ಸೋದರಿ.
ಸಹೋದರ ಯುಧಾಜಿತು, ಪ್ರಣಾಮಗಳು. ನಿನ್ನನ್ನು ಕಂಡು ನನಗೆ ಅಪಾರ ಸಂತೋಷವಾಗುತ್ತಿದೆ. ಇಂತಹ ಸಂದರ್ಭದಲ್ಲಿ ನನ್ನವರು ಯಾರೂ ನನ್ನೊಂದಿಗೆ ಇಲ್ಲವಲ್ಲ ಎಂಬ ಭಾವನೆ ಇತ್ತು. ನೀನು ಬಂದೆಯಲ್ಲ, ಒಳ್ಳೆಯದೇ ಆಯಿತು.
ಸೋದರಿ, ನಾನು ಬಂದದ್ದು ನಿನಗಾಗಿಯೇ. 14 ವರ್ಷ ವನವಾಸಗಳ ನಂತರ ರಾಮ, ಸೀತೆ, ಲಕ್ಷ್ಮಣರು ಹಿಂತಿರುಗಿ ಬಂದಾಗ ಎಂಥ ಸಂದಿಗ್ಧ ಸನ್ನಿವೇಶ ಎದುರಾಗುವುದೆಂದುಕೊಂಡೇ ನಾನಿಲ್ಲಿಗೆ ಬಂದೆ. ಆದರೆ ಇಲ್ಲಿ ಪಟ್ಟಾಭಿಷೇಕದ ಸಂಭ್ರಮ ನಡೆಯುತ್ತಿದೆ. ಅಂದು ರಾಮನ ಯುವರಾಜ ಪಟ್ಟಾಭಿಷೇಕದ ಸಂದರ್ಭದಲ್ಲೂ ನನಗೆ ಯಾವ ಆಹ್ವಾನವೂ ಬಂದಿರಲಿಲ್ಲ.
ಅದಕ್ಕೆಲ್ಲ ನಾನೇ ಕಾರಣ ಸಹೋದರ. ರಾಮನ ಯುವರಾಜ್ಯಾಭಿಷೇಕದ ವಿಷಯ ಮೊದಲೇ ತಿಳಿದಿದ್ದರೆ ಎಲ್ಲಿ ಅನಾಹುತವಾಗುವುದೋ ಎಂಬ ಭಯದಿಂದ ದಶರಥ ಮಹಾರಾಜರು ಈ ವಿಷಯವನ್ನು ರಹಸ್ಯವಾಗಿಯೇ ಇರಿಸಿದ್ದರು. ನನಗೂ ಈ ವಿಷಯ ತಡವಾಗಿಯೇ ತಿಳಿಯಿತು.
ಆದರೆ ಆಗುವ ಅನಾಹುತವೆಲ್ಲವೂ ಆಗಿಯೇ ಹೋಯಿತಲ್ಲ ಸೋದರಿ.
ಹೌದು ಸಹೋದರ, ಹಾಗೆಯೇ ಹೋಯಿತು. ಎಲ್ಲ ಅನಾಹುತಗಳಿಗೂ ನಾನೇ ಕಾರಣಳಾದನಲ್ಲ ಎಂಬ ಅಪರಾಧಿ ಮನೋಭಾವ ನನ್ನನ್ನು ಈಗಲೂ ಕಾಡುತ್ತಿದೆ. ಯಾರಾದರೂ ವನವಾಸದ ವಿಷಯ ಮಾತನಾಡಿದರೆ ಸಾಕು, ನನ್ನ ಆತ್ಮಸಾಕ್ಷಿ ನನ್ನನ್ನು ಚುಚ್ಚುತ್ತದೆ.
ಅದನ್ನೆಲ್ಲ ಮರೆತು ಬಿಡು ಸೋದರಿ. ಎಲ್ಲರೂ ಅದನ್ನು ಮರೆತಿರುವಾಗ ನೀನೇಕೆ ಅದನ್ನು ನೆನೆದು ನರಳುತ್ತಿರುವೆ? ರಾಮನೇ ಎಲ್ಲವನ್ನು ಮರೆತು ನಿನ್ನನ್ನು ಪ್ರೀತಿ ಗೌರವದಿಂದ ಕಾಣುವುದಿಲ್ಲವೇನು?
ನನ್ನ ರಾಮಚಂದ್ರ ನನ್ನನ್ನು ಪ್ರತ್ಯೇಕವಾಗಿ ಕಂಡು ನನ್ನ ಅಳುಕನ್ನು ನಿವಾರಿಸಿ ಹೋದ.
ಮಹಾರಾಣಿಯಾಗಲಿ, ಬೇರೆ ಯಾರೇ ಆಗಲಿ, ಭರತ ಶತ್ರುಘ್ನರಾಗಲಿ ನಿನ್ನನ್ನು ನಿಂದಿಸಿ ಮಾತನಾಡಿದರಾ?
ಇಲ್ಲ ಸಹೋದರ, ಆ ನಿಂದನೆ, ಆಕ್ರೋಶ, ತಿರಸ್ಕಾರ ಇದೆಲ್ಲ 14 ವರ್ಷಗಳ ಹಿಂದೆ. ಈಗ ನನ್ನೊಂದಿಗೆ ಯಾರೂ ಆ ರೀತಿ ಮಾತನಾಡುತ್ತಿಲ್ಲ, ಹಾಗೆ ನಡೆದುಕೊಳ್ಳುತ್ತಲೂ ಇಲ್ಲ.
ಮತ್ತೇಕೆ ಚಿಂತೆ ಸೋದರಿ?
ನನಗೆ ಲಕ್ಷ್ಮಣನದೇ ಭಯ. ಅವನು ಎಲ್ಲರಂತಲ್ಲ, ಎಲ್ಲರ ಹಾಗೆ ನನಗೆ ನಮಸ್ಕಾರವನ್ನೂ ಮಾಡಲಿಲ್ಲ.
ಅವನ ಸ್ವಭಾವ ಮೊದಲಿನಿಂದಲೂ ಹಾಗೆ ತಾನೆ. ತುಸು ಮುಂಗೋಪಿ, ರಾಮನ ಮೇಲೆ ಅಪಾರವಾದ ಭಕ್ತಿ. ಆ ಸೋದರ ಪ್ರೇಮದಿಂದಲೇ ಅವನು ನಿನ್ನ ಮೇಲೆ ಕೋಪಿಸಿಕೊಂಡಿರುತ್ತಾನೆ. ಕ್ರಮೇಣ ಎಲ್ಲವೂ ಸರಿ ಹೋಗುತ್ತದೆ ಬಿಡು.
ಸಹೋದರ, ಒಮ್ಮೊಮ್ಮೆ ಎಲ್ಲರ ಮನಸ್ಸಿನಲ್ಲೂ ನನ್ನ ಬಗ್ಗೆ ತಿರಸ್ಕಾರದ ಭಾವನೆಯೇ ಇರಬೇಕು, ಅದನ್ನು ಯಾರೂ ಹೊರಗೆ ತೋರಿಸಿಕೊಳ್ಳುತ್ತಿಲ್ಲವೇನೋ ಎಂಬ ಸಂದೇಹ ಬರುತ್ತದೆ.
ಬೇಡ ಸೋದರಿ, ಅಂಥ ಸಂದೇಹದ ಅಗತ್ಯವಿಲ್ಲ. ಖಂಡಿತವಾಗಿಯೂ ಎಲ್ಲರೂ ನಿನ್ನನ್ನು ಕ್ಷಮಿಸಿದ್ದಾರೆ. ನೀನು ಎಲ್ಲರೊಡನೆ ಹಿಂಜರಿಕೆಯಿಲ್ಲದೆ ಸಹಜ ಪ್ರೀತಿಯಿಂದ ನಡೆದುಕೊಳ್ಳಬೇಕು ಅಷ್ಟೇ.
ಪ್ರಯತ್ನಿಸುತ್ತೇನೆ ಸಹೋದರ, ಖಂಡಿತ ಪ್ರಯತ್ನಿಸುತ್ತೇನೆ.
ರಾಮನ ಪಟ್ಟಾಭಿಷೇಕವಾದರೆ ಅಂದಿನ ಕಹಿಯೆಲ್ಲವೂ ಮರೆತು ಹೋಗುತ್ತದೆ, ನಿನಗೂ ನಿರಾಳವಾಗುತ್ತದೆ. ಅಂದು ಸಂಭವಿಸಿದ ತಪ್ಪು ಇಂದು ಸರಿ ಹೋಯಿತೆಂದು ನಿನಗೂ ಸಮಾಧಾನ ಮೂಡುತ್ತದೆ. ಅಂದ ಮೇಲೆ ಅಕಸ್ಮಾತಾಗಿ ಯಾರಾದರೂ ಏನಾದರೂ ಅಂದುಕೊಂಡರೆ ಎಂದು ನೀನೇಕೆ ಚಿಂತೆ ಮಾಡುವೆ ಸೋದರಿ?
ಹೌದು ಸಹೋದರ, ನಿನ್ನ ಮಾತು ನಿಜ. ನಾನು ಆ ಚಿಂತೆಯನ್ನು ದೂರ ಮಾಡುತ್ತೇನೆ.
ಸ್ವಾಮಿ, ಅಂದು ಇದೇ ರೀತಿ ನಾವು ವ್ರತನಿಷ್ಠರಾಗಿ ಕುಳಿತಿದ್ದೆವು ಅಲ್ಲವೇ?
14 ವರ್ಷಗಳ ಹಿಂದಿನ ನಮ್ಮ ಯುವರಾಜ್ಯಾಭಿಷೇಕದ ದಿನವನ್ನು ನೀನು ನೆನಪು ಮಾಡಿಕೊಳ್ಳುತ್ತಿರುವೆಯಾ?
ಹೌದು ಸ್ವಾಮಿ. ಅಂದು ಮಾರನೆಯ ದಿನದ ಯುವರಾಜ್ಯಾಭಿಷೇಕಕ್ಕಾಗಿ ಹಿಂದಿನ ದಿನ ರಾತ್ರಿ ವಸಿಷ್ಠರ ಆದೇಶದಂತೆ ನಾವು ವ್ರತಾನುಷ್ಠಾನವನ್ನು ಮಾಡುತ್ತಾ ಕುಳಿತಿದ್ದೆವು.
ಹೌದು ಸೀತೆ, ಆ ಮರುದಿನದ ಸಂಭ್ರಮಕ್ಕಾಗಿ ಎಲ್ಲರೂ ಎಷ್ಟು ಸಂತೋಷದಿಂದಿದ್ದರು. ಆದರೆ ಬೆಳಕು ಹರಿಯುತ್ತಿದ್ದಂತೆ ನನ್ನ ತಂದೆಯವರ ಸಂದೇಶದಂತೆ ಅವರನ್ನು ಕಾಣಲು ಕಿರಿಯ ಮಾತೆ ಕೈಕೆಯವರ ಅರಮನೆಗೆ ನಾನು ತೆರಳಿದೆ. ಆದರೆ ಅಲ್ಲಿ ನನ್ನ ತಂದೆಯವರ ದುಸ್ಥಿತಿಯನ್ನು ಕಂಡು ನಾನು ದಿಗ್ಭ್ರಾಂತನಾದೆ. ಪೂಜ್ಯ ತಂದೆಯವರೇ, ನಿಮ್ಮ ಪ್ರಿಯಪುತ್ರ ರಾಮಚಂದ್ರ ನಿಮಗೆ ಅಭಿವಂದಿಸುತ್ತಾನೆ. ಇಲ್ಲಿ ಏನಾಗಿದೆ? ತಂದೆಯವರು ಏಕೆ ಹೀಗಿದ್ದಾರೆ? ಆ ಕ್ಷಣ ಈಗಲೂ ನನ್ನ ನೆನಪಿನಲ್ಲಿದೆ.
ಆ ದಿನವನ್ನು ನಾವು ಮಾತ್ರವಲ್ಲ, ಈ ಅಯೋಧ್ಯೆಯ ಯಾರೊಬ್ಬರೂ ಮರೆತಿಲ್ಲ. ನಮ್ಮ ಪಟ್ಟಾಭಿಷೇಕದ ಸಂಭ್ರಮ ಬಹು ಬೇಗನೆ ನಾವು ವನವಾಸಕ್ಕೆ ಹೊರಡುವ ದುಃಖದ ಆಕ್ರಂದನವಾಗಿ ಬದಲಾಯಿತು. ಇಡೀ ಅಯೋಧ್ಯೆಯೇ ಶೋಕ ಸಾಗರದಲ್ಲಿ ಮುಳುಗಿ ಹೋಯಿತು.
ಹೌದು ಸೀತೆ, ಆ ಶೋಕ ಸಾಗರದಲ್ಲಿ ನಾವು ಈಜಲೇಬೇಕಾಗಿತ್ತು. ಅಂದು ದೃಢಚಿತ್ತನಾಗಿ ನಾನು ಹೊರಟೆ, ನೀನು ನನ್ನೊಂದಿಗೆ ಹೊರಟೆ, ಲಕ್ಷ್ಮಣನೂ ಹೊರಟ. ಆ ನಂತರದ ಘಟನೆಯೆಲ್ಲ ಈಗ ಇತಿಹಾಸವಾಗಿ ಹೋಯಿತು.
ಅಂದು ನಮ್ಮ ಬಗ್ಗೆ ದುಃಖದಿಂದ ಮಾತಾಡಿಕೊಳ್ಳುತ್ತಿದ್ದರು. ಆದರೆ ಇಂದು ಸಾವಿರಾರು ರಾಕ್ಷಸರನ್ನು ಕೊಂದ ವೀರನೆಂದು ನಿಮ್ಮ ಬಗ್ಗೆ ಅಭಿಮಾನದಿಂದ ಮಾತಾಡಿಕೊಳ್ಳುತ್ತಿದ್ದಾರೆ.
ಆ ಜನರ ಪ್ರೀತಿ ಅಭಿಮಾನಗಳಿಗೆ ನಾವು ತಕ್ಕ ರೀತಿಯಲ್ಲಿ ನಡೆದುಕೊಳ್ಳಬೇಕು. ಆ ಹೊಸ ಹೊಣೆ ಈಗ ನಮ್ಮ ಹೆಗಲ ಮೇಲೆ ಬೀಳುತ್ತಿದೆ. ಪ್ರಜಾಪಾಲನೆಯ ಸಂಕಲ್ಪದೊಂದಿಗೆ ನಾವು ಸಿದ್ಧರಾಗಬೇಕಾಗಿದೆ.
ಅದರ ಬಗ್ಗೆ ನನಗೆ ಯಾವ ಬಗೆಯ ಶಂಕೆಯೂ ಇಲ್ಲ ಸ್ವಾಮಿ. ನಿಮ್ಮ ತಂದೆಯಂತೆ ಪ್ರಜೆಗಳನ್ನು ಪಾಲಿಸುತ್ತೀರಿ ಎಂಬ ನಂಬಿಕೆ ನನಗಿದೆ.
ಸೀತೆ, ನಾಳೆ ನಮ್ಮ ಪಟ್ಟಾಭಿಷೇಕವಾಗುವುದರಲ್ಲಿ ಯಾವುದೋ ಅಡ್ಡಿಯಾಗಬಹುದೆಂದು ನೀನು ಸಂದೇಹ ಪಡುತ್ತಿಲ್ಲ ತಾನೆ?
ಖಂಡಿತ ಇಲ್ಲ ಸ್ವಾಮಿ, ಯಾವ ಸಂದೇಹವೂ ಇಲ್ಲ. ಅಂದು ದಶರಥ ಮಹಾರಾಜರು ಕಂಡ ಕನಸು ಇಂದಾದರೂ ನನಸಾಗುತ್ತಿದೆ ಎಂಬ ಸಮಾಧಾನವಿದೆ.
ಹೌದು ಸೀತೆ, ಅಂದು ಪಿತೃವಾಕ್ಯ ಪರಿಪಾಲನೆಗಾಗಿ ನಾನು ವನವಾಸಕ್ಕೆ ಹೊರಟೆ. ಇಂದು ನನ್ನ ತಂದೆಯವರ ಆದೇಶವೆಂದುಕೊಂಡೇ ನಾನು ಸಿಂಹಾಸನವನ್ನೇರಲು ಸಿದ್ಧನಾಗಿದ್ದೇನೆ.
ನಿಮ್ಮ ನಿರ್ಧಾರವೇ ನನ್ನ ನಿರ್ಧಾರ. ಅದು ಅರಣ್ಯವಾಗಲಿ ಅರಮನೆಯಾಗಲಿ, ನಿಮ್ಮನ್ನು ಅನುಸರಿಸಿ ನಡೆಯುವುದೇ ನನ್ನ ಕರ್ತವ್ಯ, ಧರ್ಮ.
ನನಗೆ ಗೊತ್ತು ಸೀತೆ, ನಿನ್ನ ಮನಸ್ಸು ಎಷ್ಟು ನಿಸ್ವಾರ್ಥವಾಗಿದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ತನ್ನ ಸುಖ ಸಂತೋಷಗಳನ್ನು ಲೆಕ್ಕಿಸದೆ ಪತಿಯ ಶ್ರೇಯಸ್ಸನ್ನೇ ಬಯಸುವ ನಿನ್ನ ಸ್ವಭಾವ ಎಲ್ಲಾ ಸ್ತ್ರೀಯರಿಗೂ ಒಂದು ಆದರ್ಶ.
ಹೌದು ಸ್ವಾಮಿ, ನನಗೆ ಆ ಭಾಗ್ಯ ದೊರೆತರೆ ಅಷ್ಟೇ ಸಾಕು. ನನಗೆ ಬೇರೆ ಯಾವ ಭೋಗ ಭಾಗ್ಯಗಳ ಮೇಲೆ ಆಸೆ ಇಲ್ಲ.
ಸೀತೆ, ಸತ್ಯ, ಧರ್ಮ, ನೀತಿಗಳ ಹಾದಿಯಲ್ಲಿ ನಾವಿಬ್ಬರು ಜೊತೆಗೆ ಸಾಗೋಣ. ನಮ್ಮ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳೋಣ. ಮಾತೆ, ಒಂದು ಶುಭ ವಾರ್ತೆಯನ್ನು ತಮಗೆ ತಿಳಿಸಲು ಈಗಷ್ಟೇ ತಂದೆಯವರನ್ನ ಕಂಡು ಇಲ್ಲಿಗೆ ಬಂದಿರುವೆನು.
ಏನು ಸಂತೋಷದ ವಿಷಯವೇ? ನಿನ್ನ ಸುಂದರ ಮುಖವನ್ನು ಕಂಡರೆ ಸಾಕು, ನನ್ನ ಹೃದಯ ಆನಂದದಿಂದ ಬೀರುತ್ತದೆ. ಅದಕ್ಕಿಂತ ಮಿಗಿಲಾದ ಸಂತೋಷವೇ ಏನದು ಕುಮಾರ? ಕೇಳಲು ನನ್ನ ಕಿವಿಗಳು ಕಾತುರದಿಂದ ಕಾಯುತ್ತಿವೆ. ಹೇಳು.
ಮಾತೆ, ನಮ್ಮ ಪೂಜ್ಯ ತಂದೆಯವರು ಪ್ರಜಾಪಾಲನೆಯ ಹೊಣೆಯನ್ನು ನನ್ನ ಹೆಗಲಿಗೇರಿಸುತ್ತಿದ್ದಾರೆ.
ಕುಮಾರ, ಇಷ್ಟು ದಿನದಿಂದ ಪ್ರಜಾಪಾಲನೆಯ ಕರ್ತವ್ಯವನ್ನೇ ಮಾಡುತ್ತಿದ್ದೆಯಲ್ಲವೇ?
ಅದು ಅಧಿಕಾರವಿಲ್ಲದೆ ತಂದೆಯವರ ಸಹಾಯಕನಾಗಿ ಮಾಡುತ್ತಿದ್ದ ಕರ್ತವ್ಯಗಳು. ಆದರೆ ಈಗ ನಾನು ಯುವರಾಜನಾಗಿ ಆ ಕರ್ತವ್ಯಗಳನ್ನು ಮಾಡಬೇಕಂತೆ.
ಅಂದರೆ ನನ್ನ ಕುಮಾರ ಯುವರಾಜನಾಗುತ್ತಾನೆಯೇ?
ಹೌದು ಮಾತೆ, ನಾಳೆಯೇ ಪಟ್ಟಾಭಿಷೇಕವೆಂದು ಗುರು ಹಿರಿಯರು ನಿಶ್ಚಯಿಸಿದ್ದಾರೆ.
ಭಗವಂತ, ಎಂತ ಶುಭ ದಿನವನ್ನು ಕರುಣಿಸಿದೆ! ನಿನಗೆ ಕೋಟಿ ಕೋಟಿ ಧನ್ಯವಾದಗಳು.
ಪೂಜ್ಯ ತಂದೆಯವರ ಆದೇಶದಂತೆ ನಾನು 14 ವರ್ಷ ನಾನು ವನದಲ್ಲಿ ತಾಪಸನಂತೆ ಬದುಕಲು ಹೋಗುತ್ತಿದ್ದೇನೆ. ಜೀವನದ ಅಂತಿಮ ಅವಧಿಯಲ್ಲಿ ಲಭಿಸಬೇಕಾದ ವಾನಪ್ರಸ್ಥಾಶ್ರಮದ ಅವಕಾಶ ನನಗೀಗ ಲಭ್ಯವಾಗುತ್ತಿದೆ. ಇದು ನನ್ನ ಅದೃಷ್ಟವಲ್ಲವೇ ಮಾತೆ?
ಇಲ್ಲ ಇಲ್ಲ ಇಲ್ಲ, ಇದು ಅನ್ಯಾಯ.
ಮಾತೆ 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 ಮಾತೆ.
ಅಕ್ಕ ಕೌಸಲ್ಯೆ,
ಸುಮಿತ್ರೆ, ಕುಳಿತು.
ಏನೋ ಗಾಢವಾಗಿ ಯೋಚಿಸುವಂತಿದೆ.
ಏನು ಮಾಡಲಿ? ಬೇಡ ಬೇಡವೆಂದರು ಮತ್ತೆ ಮತ್ತೆ ಅಂದಿನ ರಾಮನ ಯುವರಾಜಾಭಿಷೇಕದ ಸಂದರ್ಭವೇ ನೆನಪಿಗೆ ಬರುತ್ತದೆ. ದೇವರ ಮುಂದೆ ಕೈ ಮುಗಿದು ಕುಳಿತಿದ್ದರು ಅದೇ ನೆನಪುಗಳು ಮನಸ್ಸಿನಲ್ಲಿ ಮೆರವಣಿಗೆ ನಡೆಸುತ್ತದೆ.
ಅಂದಿನ ನಿರಾಸೆನೆಲ್ಲ ಮರೆಯುವಷ್ಟು ಇಂದು ನಿಜವಾಗಿಯೂ ಸಂತೋಷದ ಕ್ಷಣಗಳು ಬಂದಿರುವಾಗ ಮತ್ತೆ ಹಳೆಯದರ ನೆನಪೇಕೆ?
ನಾನು ಹಾಗೆ ಅಂದುಕೊಳ್ಳುತ್ತೇನೆ. ಆದರೆ ಇಂದಿನ ಆನಂದದ ಸಂಭ್ರಮದಲ್ಲೂ ಅಂದಿನ ಆನಂದದ ಸಂಭ್ರಮವೇ ನೆನಪಿಗೆ ಬರುತ್ತದೆ. ಅಂದು ಆನಂದವೆಲ್ಲ ಆಕ್ರಂದನವಾದಂತೆ ಇಂದು ಏನಾದರೂ ಸಲ್ಲದ ಘಟನೆ ಸಂಭವಿಸಿಬಿಟ್ಟರೆ ಆ ಭಯವು ನನ್ನನ್ನು ಕಾಡುತ್ತಿದೆ ಸುಮಿತ್ರೆ, ಕಾಡುತ್ತಿದೆ.
ಅದಕ್ಕೆ ಕಾರಣವಲ್ಲ ಅಕ್ಕ, ಅಂಥ ಪ್ರಸಂಗಗಳು ನಡೆಯುವುದೂ ಇಲ್ಲ. ಅದಕ್ಕೆ ನೀನು ಭಯಪಡಬೇಕಾಗಿಯೂ ಇಲ್ಲ.
ದೇವಕೃಪೆಯಿಂದ ನಿನ್ನ ಮಾತು ಸತ್ಯವಾದರೆ ಅಷ್ಟೇ ಸಾಕು. ಮತ್ತೊಂದು ನಿರಾಶೆಯನ್ನು ತಡೆದುಕೊಳ್ಳುವ ಶಕ್ತಿ ನನಗಿಲ್ಲ ಸುಮಿತ್ರೆ, ನನಗಿಲ್ಲ.
ಹೌದಕ್ಕ, ಅಂಥ ಶಕ್ತಿ ಯಾರಿಗೂ ಇಲ್ಲ. ದೈವ ನಮ್ಮ ವಿಷಯದಲ್ಲಿ ಅಷ್ಟೊಂದು ಕಠಿಣವಾಗುವುದಿಲ್ಲವೆಂಬ ನಂಬಿಕೆ ನನಗಿದೆ. ಏಕೆಂದರೆ ಅಂದಿನಂತೆ ವರ ಕೊಡುವ ಮಹಾರಾಜರಿಲ್ಲ, ವರ ಕೇಳುವ ವ್ಯಕ್ತಿ ಅಂದಿನ ಸ್ಥಿತಿಯಲ್ಲಿಲ್ಲ.
ಆದರೂ ಸುಮಿತ್ರೆ, 14 ವರ್ಷಗಳು, ಒಂದಲ್ಲ ಎರಡಲ್ಲ, 14 ವರ್ಷಗಳು, ಇಷ್ಟು ದೀರ್ಘಕಾಲ ಈ ದುಃಖವನ್ನೆಲ್ಲ ನಾವು ಹೇಗೆ ಸಹಿಸಿಕೊಂಡೆವು? ನಾವು ಹೇಗೆ ಬದುಕಿದ್ದೆವು?
ನಾವು ಹೇಗೆ ಬದುಕಿದ್ದೆವು ಎಂದರೆ ಇಂಥ ಸುಂದರ ಕ್ಷಣಗಳನ್ನು ನೋಡಲು ಬದುಕಿದ್ದೆವು. ಕಾಲ ಎಲ್ಲವನ್ನೂ ಹದಗೆಡಿಸುತ್ತದೆ ಎಂದು ಜ್ಞಾನಿಗಳು ಹೇಳಿದ್ದಾರೆ. ಆ ಕಾಲವೇ ಕೈಕೇನು ಎಷ್ಟು ಬದಲಾವಣೆ ಮಾಡಿದೆ ಎಂದು ನಿಮಗೆ ತಿಳಿದೆ.
ಅಂದು ವರ ಕೇಳಿ ಕಾಡಿದ ಕೈಕೆ ಇಂದು ರಾಮನ ಪಟ್ಟಾಭಿಷೇಕವಾಗಲಿ ಎಂದು ಚಡಪಡಿಸುತ್ತಿದ್ದಾಳೆ.
ನಿಜ ಸುಮಿತ್ರೆ, ಇಂದು ಅವಳಿಗೆ ದುರ್ಬೋಧನೆ ಮಾಡಿದ ಆ ಮಂಥರೆಯೂ ಇಲ್ಲ.
ಅಕ್ಕ, ಮಂಥರೆಯನ್ನು ನಾನು ದೂಷಿಸಲಾರೆ. ಆ ವಿಷಯಗಳಿಗೆ ಅಷ್ಟೆಲ್ಲ ಮಾಡಿಸಿದೆ ಎಂದು ನನ್ನ ಭಾವನೆ.
ನಿನ್ನ ಔದಾರ್ಯ ಬಹಳ ದೊಡ್ಡದು ಸುಮಿತ್ರೆ.
ಔದಾರ್ಯ ಅಲ್ಲ ಅಕ್ಕ, ವಾಸ್ತವ. ಆ ವಾಸ್ತವವನ್ನು ಕೈಕೆ ಕೂಡಲೇ ಅರ್ಥ ಮಾಡಿಕೊಂಡಳು. ಇಲ್ಲವಾದರೆ ಅವಳು ಅಷ್ಟೊಂದು ಪಶ್ಚಾತ್ತಾಪ ಪಡಬೇಕಾಗಿರಲಿಲ್ಲ.
ಹೌದು, ನಾವು ರಾಮನನ್ನು ಕರೆತರಲು ಭರತನೊಂದಿಗೆ ಚಿತ್ರಕೂಟಕ್ಕೆ ಹೋದಾಗಲೇ ಅವಳು ಬದಲಾಗಿದ್ದಳು.
ಹೌದಕ್ಕ, ಮಹಾರಾಜರ ಅವಸಾನ ಅವಳನ್ನು ಜರ್ಜರಿತಗೊಳಿಸಿತು.
ನಿನ್ನ ಮಾತು ನಿಜ. ಮಹಾರಾಜರು ಆ ಮುನಿಯ ಶಾಪದ ಬಗ್ಗೆ ನನಗೆ ತಿಳಿಸಿದಾಗ ಕೈಕೇಯಿ ಆ ಶಾಪ ನೆರವೇರಲು ನೆಪವಾದಳಷ್ಟೇ.
ಅಕ್ಕ, ಅದೇ ಸತ್ಯ. ನಾವು ಕಂಡಂತೆ ಕೈಕೆ ಶ್ರೀರಾಮಚಂದ್ರನನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದಳು. ಅವನು ಕೂಡ ಅವಳನ್ನು ಅಷ್ಟೇ ಪ್ರೀತಿಸುತ್ತಿದ್ದ. ಹೋಗಲಿ ಬಿಡು, ಅದೆಲ್ಲ ಈಗೇಕೆ? ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಸಂತೋಷ ಕ್ಷಣದಲ್ಲಿ ಹಳೆಯ ನೆನಪಿನಿಂದ ಮುಖ ಏಕೆ ಚಿಕ್ಕದು ಮಾಡಿಕೊಳ್ಳಬೇಕು?
ನಿನ್ನ ಮಾತು ನಿಜ, ಸತ್ಯ. ಇಂತಹ ಸಂತೋಷದ ಸಂದರ್ಭವು ದುಃಖದ ನೆರಳಿನಲ್ಲಿ ಮಂಕಾಗಬಾರದು.